ಬೆಳಗಾವಿಯಲ್ಲಿ ನಡೀತಾ ಇರ್ತಕ್ಕಂಥ ವಿಧಾನಸಭೆಯ ವಿಧಾನಮಂಡಲದಲ್ಲಿ ವಿಧಾನಸೌಧ ಮುತ್ತಿಗೆ ಹಾಕ್ತಕ್ಕಂಥ ಹೋರಾಟ ಕರೆ ಕೊಟ್ಟಿದ್ದೀವಿ. ದಲಿತರ ಹಣವನ್ನ, ಎಸ್ ಸಿ ಎಸ್ ಟಿ ಜನಾಂಗಗಳ ಹಣವನ್ನ ದುರುಪಯೋಗ ಮತ್ತು ದುರ್ಬಳಕೆ ಮಾಡಿರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ ಛೀಮಾರಿ ಹಾಕೋದಕ್ಕೆ, ಬಿಪಿಎಲ್ ಕಾರ್ಡ್ ರದ್ದತಿ ಮಾಡಿರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ ಛೀಮಾರಿ ಹಾಕೋದಕ್ಕೆ, ವಾಲ್ಮೀಕಿ ಮತ್ತು ಭೋವಿ ನಿಗಮಗಳಲ್ಲಿ ನಡೀತಾ ಇರ್ತಕ್ಕಂಥ ದಂಧೆಗಳನ್ನ ಖಂಡಿಸೋದಕ್ಕೆ, ಪಿಟಿಸಿಎಲ್ ಕಾಯ್ದೆಯಲ್ಲಿ ಬರಬೇಕಾಗಿರ್ತಕ್ಕಂಥ ಜಮೀನು ಇವತ್ತು ಎಲ್ಲಾ ಕೋರ್ಟ್ಗಳಲ್ಲೂ ಕೂಡ ಇವರಿಗೆ ಅನ್ಯಾಯ ಆಗ್ತಾ ಇದೆ. ಆ ಜಮೀನು ವಾಪಸ್ ಬರಬೇಕು, ಅದಕ್ಕೆ ಹೋರಾಟ ಒತ್ತಾಯ. ಇನಾಮತಿ ಭೂಮಿ ವಾಪಸ್ ಬರಬೇಕು, ಅದಕ್ಕೆ ಹೋರಾಟ ಒತ್ತಾಯ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಜಾರಿಯಲ್ಲಿರ್ತಕ್ಕಂಥ ಯೋಜನೆಗಳಿಗೆ ದುಡ್ಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ದುಡ್ಡು ಇದ್ರೂ ಕೂಡ ಬೇರೆ ಬಳಸಿ ಇವತ್ತಿಲ್ಲ ಅಂದ್ರೆ ಹಣ ವಾಪಸ್ ಕೊಡಬೇಕು. ಸಮಾಜ ಕಲ್ಯಾಣ ಇಲಾಖೆಯಲ್ಲಿರ್ತಕ್ಕಂಥ ಯೋಜನೆಗಳಿಗೆ ದಲ್ಲಾಳಿಗಳನ್ನ ಉಪಯೋಗಿಸಿ ಯೋಜನೆಗಳ ದುರುಪಯೋಗ ಆಗ್ತಾ ಇದೆ, ಅದನ್ನು ನಿಲ್ಲಬೇಕು. ಎಲ್ಲಾ ಬೇಡಿಕೆಗಳನ್ನ ಇಟ್ಕೊಂಡು ನಿಮಗೆ ಬಳ್ಳಾರಿಯಲ್ಲಿ ಸರಿಯಾದ ರೀತಿಯ ಔಷಧಿ ಕೊಡದೆ ಬಾಣಂತಿಯರು ಸತ್ತೋದ್ರು. ರಾಜ್ಯದ ಎಲ್ಲಾ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇವತ್ತು ಬಾಣಂತಿಯರು ಸಾಯ್ತಾ ಇದ್ದಾರೆ, ಸಾಯಿಸ್ತಾ ಇದೆ ರಾಜ್ಯ ಸರ್ಕಾರ.
ಇಂಥ ಎಲ್ಲಾ ಬೇಡಿಕೆಗಳನ್ನ ಇಟ್ಟುಕೊಂಡು ಹದಿನೆಂಟನೇ ತಾರೀಕು ನಾವು ಬೆಳಗಾವಿ ಸುವರ್ಣ ಸೌಧ ಚಲೋ ಕಾರ್ಯಕ್ರಮ ಇಟ್ಕೊಂಡಿದೀವಿ. ಮುಖ್ಯಮಂತ್ರಿಗಳ ಜೊತೆ ನಮ್ಮ ನಿಯೋಗ ಮಾತಾಡುತ್ತೆ. ಅವತ್ತು ಎಲ್ಲಾ ಸಮಸ್ಯೆಗಳ ಬಗ್ಗೆ ಮಾತಾಡ್ತದೆ. ಸರ್ಕಾರಿ ಭೂಮಿ ಸರ್ಕಾರಿ ಭೂಮಿ ಎಲ್ಲಿದ್ದಾರೋ ಅದು ದಲಿತರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಫಿಫ್ಟಿ ಪರ್ಸೆಂಟ್ ಲ್ಯಾಂಡ್ ಕೊಡಬೇಕಾಗುತ್ತೆ. ಕನಿಷ್ಠ ಐದು ಎಕರೆ ಕೊಡಬೇಕು, ಪ್ರತಿ ದಲಿತ ಕುಟುಂಬಕ್ಕೆ ಐದು ಎಕರೆ ಕೊಡಬೇಕು. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಕಾನೂನು ಮತ್ತು ಕಾಯ್ದೆ ಏನಿದೆ ಅದನ್ನ ಬಿ ಬಸವಲಿಂಗಪ್ಪ ಅವರು ಜಾರಿ ಮಾಡಿದ್ರು. ಆದ್ರೆ ಜಾರಿನೇ ಆಗಲಿಲ್ಲ. ಯಾವುದೇ ಹಳ್ಳಿಗೆ ಹೋಗಿ ಭೂಮಿ ಸಿಗ್ತಾ ಇಲ್ಲ. ಯಾವುದೇ ತಾಲೂಕಲ್ಲಿ ಮತ್ತು ಕೋಲಾರ ಜಿಲ್ಲೆಯಲ್ಲಿ ಯಾರು ಜಮೀನು ದಂಧೆ ಮಾಡ್ತಾರೆ ಇದ್ದಾರೆ ಅಂತ ಹೇಳಿದ್ರೆ ಒಬ್ಬೊಬ್ಬ ಮನುಷ್ಯನಿಗೆ ಹತ್ತು ಎಕರೆ, ಇಪ್ಪತ್ತು ಎಕರೆ, ಐವತ್ತು ಎಕರೆ ಇರುವಂತವ್ರು ಒತ್ತುವರಿ ಮಾಡ್ಕೊಂಡು ಅರಣ್ಯ ಇಲಾಖೆ ಅವ್ರ ಮೇಲೆ ದೌರ್ಜನ್ಯ ಮಾಡದೆ ಒಂದ್ ಎಕರೆ ಎರಡು ಎಕರೆ ಜಮೀನು ಇಟ್ಕೊಂಡಿರುವಂತವ್ರ ಮೇಲೆ ದೌರ್ಜನ್ಯ ಮಾಡದೆ ಇದನ್ನು ಖಂಡಿಸ್ತಾ ಇದ್ದೀವಿ. ಇದನ್ನು ಕೂಡ ನಮ್ಮ ಮನವಿ ಪತ್ರ ಕೊಡ್ತಾ ಇದ್ದೀವಿ. ಎಲ್ಲೆಲ್ಲಿ ಸಹ ಮಿಕ್ಕಿದ ಜಮೀನ ಬೇರೆ ಎಲ್ರಿಗೂ ಹಂಚಬೇಕು, ಇದು ಉಲ್ಟಾ ಆಗ್ತಾ ಇದೆ. ಇಂಥ ಎಲ್ಲಾ ಬೇಡಿಕೆಗಳನ್ನ ಇಟ್ಟುಕೊಂಡು ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದ ತಾಲೂಕುಗಳಿಂದ ಜನ.